ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನಾನು ಚೆನ್ನಾಗಿದ್ದೀನಿ. <laughs> ಓಕೆ, ಸೊ ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ. ಬಾಬಾ, three of cups. So ಸದ್ಯದಲ್ಲೇ ಏನೋ ಒಂದು ಸೆಲೆಬ್ರೇಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೆಲೆಬ್ರೇಷನ್ ಏನೋ ಒಂದು ಇವ ಈಗ ನಿಮಗೆ ಕಾಣ್ತಾ ಇಲ್ಲ ಏನಕ್ಕೆ ಸೆಲೆಬ್ರೇಷನ್ ಏನು ಅಂತ, ಬಟ್ ಸೆಲೆಬ್ರೇಷನ್ ಇದೆ ಅಂತ, ಸದ್ಯದಲ್ಲೇ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ನೋಡೋಣ ಫರ್ದರ್ ಏನು ಅಂತ. ಹಾಂ ಹ್ಞೂ okay okay first hanged man. Okay, ಇವಾಗ ನಿಮ್ಮ ಪರಿಸ್ಥಿತಿ ಹಿಂಗೆ ಹೆಂಗಿರ್ಬೋದು ಅಂತಂದರೆ ಸ್ಥಗಿತವಾಗಿದೆ ಅಂತ ತೋರಿಸ್ತಾ ಇದ್ದಾರೆ. ಇವಾಗ ಸ್ಥಗಿತವಾಗಿದೆ, ಇಷ್ಟು ದಿವಸ ಸ್ಥಗಿತವಾಗಿತ್ತು. ಸೊ ಓಕೆ, ಇವಾಗ ಜೀವನದ ಚಕ್ರ ತಿರುಗಿದೆ ನಿಮ್ಮ ಕಡೆಗೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಜಸ್ಟಿಸ್ ನಿಮ್ಮ ಕಡೆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಹರ್ಮಿಟ್ ಕೂಡ ಬಂದಿದೆ. ಸೊ ಈ ಈ ಥರ ಸ್ಥಗಿತ ಆಗಿದ್ದು ನಿಮಗೆ ಒಂಥರದಲ್ಲಿ ಒಳ್ಳೆಯದಾಯಿತು ಅಂತ. ಏಕೆಂದರೆ ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡೋದಕ್ಕಾಗಲಿ, ನಿಮ್ಮ ನಿಮ್ಮ ಲೈಫ್ ಪರ್ಪಸ್ ಏನು ಅಂತ ತಿಳ್ಕೊಳ್ಳೋದಕ್ಕೆ ಸಹಾಯ ಆಯಿತು ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ನಿಮ್ಮ ಲೈಫ್ ಪರ್ಪಸ್ ತಿಳ್ಕೊಂಡ್ರಿ ಇವಾಗ ಅಂತ. ಹ್ಞೂ ಓಕೆ. ಸೊ ಇಷ್ಟು ದಿವಸ ಅಥವಾ ಇಷ್ಟು ವರ್ಷ, ಸುಮಾರು ವರ್ಷ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಏನೋ ಒಂದು ಕಷ್ಟದ ದಿನಗಳಿಂದ ಬಂದಿದ್ದೀರಾ, ಕಷ್ಟದ ಪ್ರಾಬ್ಲಮ್ಸ್, ಚಾಲೆಂಜಸ್ ಫೇಸ್ ಮಾಡಿ ಬಂದಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಅದೆಲ್ಲ ಮುಗೀತು, ಇನ್ನೇನು ಆ ಥರ ಇರೋದಿಲ್ಲ, ಇನ್ನೇನಿದ್ರೂ ಸೆಲೆಬ್ರೇಷನ್ ಅಂತ ಹೇಳ್ತಾ ಇದ್ದಾರೆ. ನೈಟ್ ಆಫ್ ಸೋರ್ಡ್ಸ್ ಬಂದಿದೆ. ಹಾಂ, ಈಗ ಇದು ಬಂದಿರೋದು ಹ್ಯಾಂಗ್ ಮ್ಯಾನ್ ಕೆಳಗೆ ಬಂದಿದೆ ಇದು. ಓಕೆನಾ? ನೈಟ್ ಆಫ್ ಸೋರ್ಡ್ಸು ಅಂದರೆ ನಿಮಗೆ ಇದು ಸ್ಪಿರಿಚುವಲ್ ಲೈನ್ ಆದರೂ ಇರ್ಬೋದು ಅಥವಾ ಜನರಲ್ ಆಗೂ ಇರ್ಬೋದು. ನಿಮ್ಗೇನೋ ಒಂದು ಕೆಲಸ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಹುಟ್ಟಿದೆ, ಒಂದು ಆಸೆ ಬಂದಿದೆ ಅಂತ ತೋರಿಸ್ತಾ ಇದ್ದಾರೆ ನೈಟ್ ಆಫ್ ಸೋರ್ಡ್ಸ್. ಅಥವಾ ಒಂದು ಮೆಸೇಜ್, ಲೈಕ್ ಒಂದು ಹೊಸದಾಗಿ ಒಂದು ಏನೋ ಒಂದು ಕಾರ್ಯ ಮಾಡಬೇಕು ಅನ್ನೋದು ನಿಮ್ಮ ಮೈಂಡಿಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ಹ್ಞೂ ನೋಡೋಣ.
ಪೇಜ್ ಆಫ್ ಪೆಂಟಿಕಲ್ಸ್ ಖಂಡಿತ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಇದರಿಂದ ಏನಾಗುತ್ತೆ ಅಂದರೆ ದುಡ್ಡಿನಲ್ಲಿ ಸುಧಾರಣೆ ಶುರು ಆಗುತ್ತೆ, ಸುಧಾರಣೆ ಕಾಣುತ್ತೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಏನು ಫೈನಾನ್ಸಲ್ಲಿ ಪ್ರಾಬ್ಲಮ್ ಆಗಿದ್ರೆ ನಿಮ್ಗೆ ಏನಾದ್ರು ದುಡ್ಡು ವಿಷಯದಲ್ಲಿ ಏನು ನಡೀತಾ ಇಲ್ಲ, ಏನೂ ಆಗ್ತಿಲ್ಲ, ಅಥವಾ ದುಡ್ಡು ಬರ್ತಿಲ್ಲ, ಆ ಥರ ಏನಾದ್ರು ಇತ್ತು ಅಂತಂದರೆ ಅದರಲ್ಲಿ ಚೇಂಜಸ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೆವೆನ್ ಆಫ್ ಕಪ್ಸ್, ಇಷ್ಟು ದಿವಸ ನೀವೇನು ಏನು ಕೆ ಅದೇ ಕೆಲಸ ಆಗ್ತಿಲ್ಲ ಅಂತ ಒಂದು ಭ್ರಮೇಲಿದ್ರಲ್ಲ, ಏನೋ ಒಂದು ಬೇಜಾರು ಭ್ರಮೇಲಿದ್ರಿ, ಸೊ ಅದೆಲ್ಲ ಮುಗೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಂ, ಅದೆಲ್ಲ ಚೇಂಜಸ್ ಬರ್ತಾ ಇದೆ. ವೀಲ್ ಆಫ್ ಫಾರ್ಚ್ಯೂನ್ ಬಂದಿದೆ, ಜಸ್ಟಿಸ್ ಬಂದಿದೆ, ಖಂಡಿತ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಮೂರು ಕಾರ್ಡ್ ಬಿತ್ತು, ನೋಡೋಣ, ಮೂರು ತೊಗೊಂಡ್ಬಿಡ್ತೀನಿ. ಡೆತ್ ಚೇಂಜ್ ಬರ್ತಿದೆ ಅಂದೆ ನೋಡಿ, ಡೆತ್ ಕಾರ್ಡ್ ಬಂತು. ಸೊ ಟ್ರಾನ್ಸ್ಫಾರ್ಮೇಷನ್ ಖಂಡಿತ ಆಗ್ತಾ ಇದೆ, ಓಕೆನಾ? Page of swords, so page of swords ಬಂದಿದೆ, ಜೊತೆಗೆ ಕಿಂಗ್ ಆಫ್ ಸೋರ್ಡ್ಸ್ ಬಂದಿದೆ. ಅದೇ ಇದು ನಿಮ್ಮ ಎನರ್ಜಿನೇ, ನಿಮ್ಮ ಮೈಂಡಲ್ಲಿ ನೀವೇನು ಅಂದ್ಕೊಂಡಿದ್ದೀರಾ, ಏನೋ ಒಂದು ಕೆಲಸ ಮಾಡಬೇಕು ಅಂತನೋ ಅತ್ ಒಂದು ಅಥವಾ ನೀವು ನಿಮ್ಮ ನಿಮ್ಮ ಮನಸ್ಸು ನಿಮ್ಗೆ ಏನು ಹೇಳ್ತಾ ಇದೆ, ಈ ಥರ ಕೆಲಸ ಮಾಡಿದ್ರೆ ಅಥವಾ ಬಿಸ್ನೆಸ್ ಶುರು ಮಾಡಬೇಕು ಅಂತನಾ ಏನಾದರೂ ಇರ್ಬೋದು, ಓಕೆನಾ ಅದು. ಸೊ ನಿಮ್ಗೇನು ಮನ್ಸಿಗೆ ಬರ್ತಾ ಇದೆ ಖಂಡಿತ ಮಾಡು ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ. ಕಿಂಗ್ ಆಫ್ ಸೋರ್ಡ್ಸ್ ಬಂದಿದೆ ಅಂದರೆ ಡೆಫಿನೆಟಾಗಿ ನೀವು ಒಳ್ಳೆಯ ಅಭಿವೃದ್ಧಿ ಇರುತ್ತೆ, ನೀವು ಕೈ ಹಾಕಿರೋ ಕೆಲಸದಲ್ಲಿ ಅಭಿವೃದ್ಧಿ ಇರುತ್ತೆ ಇನ್ನು ಮುಂದೆ. ಇವಾಗ ಇಷ್ಟು ದಿವಸ ಏನು ಸ್ಥಗಿತವಾಗಿತ್ತು ಆ ಥರ ಇರೋದಿಲ್ಲ, ಆದಷ್ಟು ಬೇಗ ಸೆಲೆಬ್ರೇಷನ್ ಬರೋ ಥರ, ಅಂದರೆ ಅಷ್ಟ್ರ ಎತ್ತರದ ಮಟ್ಟಿಗೆ ಬೆಳೀತಾ ಬೆಳಿತೀರಾ ನೀವು ಅಂತ ಹೇಳ್ತಾ ಇದ್ದಾರೆ. Nine of swords. <laughs> So ಅದೇ ಇದು ಇದೆಲ್ಲ ಮುಗಿಯತ್ತೆ. ನೈನ್ ಆಫ್ ಈಗಿನೂ ಹೇಳಿದೆ, ಇಷ್ಟು ದಿವಸ ಏನು ದುಃಖದಲ್ಲಿದ್ರಿ ಅಥವಾ ಏನು ನಡೀತಿಲ್ಲ ಜೀವನದಲ್ಲಿ, ಮುಂದುವರಿತಾ ಇಲ್ಲ ಅಂತ ಏನಿತ್ತು, ಸೊ ಅದೆಲ್ಲ ಮುಗಿಯತ್ತೆ, ಖಂಡಿತ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಆ ಥರ ಯೋಚನೆ ಮಾಡಬೇಡಿ ಅಂತಲೂ ಹೇಳ್ತಾ ಇದ್ದಾರೆ. ಟೈಮ್ ಬರ್ತಾ ಇದೆ, ನಿಮಗೆ ಕಾಣಿಸ್ತಾ ಇಲ್ಲ ಸೆಲೆಬ್ರೇಷನ್ ಇದೆ ಮುಂದೆ ಅಂತ, ಬಟ್ ದೇವ್ರು ಹೇಳ್ತಾ ಇದ್ದಾರೆ ಖಂಡಿತ ಇದೆ. Okay, what else Baba? Knight of Pentacles. ಹಣದ ವಿಷಯದಲ್ಲಿ ಖಂಡಿತ ಖಂಡಿತ ಸುಧಾರಣೆ ಆಗುತ್ತೆ, ಕ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೇನೋ ಒಂದು ಥಾಟ್ ಇದೆ ಅಂತ ಹೇಳ್ತಾ ಇದ್ದಾರೆ, ಸೊ ಅದನ್ನು ಮುಂದುವರಿಸಿ ಅಂತ ಹೇಳ್ತಿದ್ದಾರೆ, ಓಕೆನಾ? ಇನ್ನೊಂದು ಕಾರ್ಡ್ ನೋಡ್ಬೇಡ.
Five of swords. ಹ್ಞೂ ಸೊ ಹಾಂ ಇದನ್ನು ಏನು ಹೇಳ್ತಾರೆ ಫೈವ್ ಆಫ್ ಸೋರ್ಡ್ಸ್ ಅಂದರೆ ನಿಮ್ಮ ಮನಸ್ಸಿನಲ್ಲಿ ಅಂದರೆ ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡು ನೀವೊಂದು ನಿಮ್ಗೊಂದು ಐಡಿಯಾ ಬಂದಿದೆ ಅಂತ ಹೇಳ್ತಾ ಇದ್ದಾರಲ್ವ, ಸೊ ಅದನ್ನು ಯಾರ ಹತ್ರನೂ ಹಂಚ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಯಾರ ಹತ್ರನೂ ಹೇಳ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಕೇರ್ಫುಲ್, ಸೈಲೆಂಟಾಗಿ ಮುಂದುವರಿರಿ, ಆಯಿತಾ? ಜಸ್ಟ್ ವೀಲ್ ಆಫ್ ಫಾರ್ಚೂನ್ ನಿಮ್ಮ ಕಡೆಗಿದೆ, ಜಸ್ಟಿಸ್ ಇದೆ, ಎಲ್ಲ ಹೆವಿ ಮೇಜರ್ ಕಾರ್ಡ್ ಬಂದಿದೆ, ಖಂಡಿತ ಒಳ್ಳೇದು ಮಾಡಿಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ನಿಮಗೇನಾದರೂ ಡೌಟ್ ಇದೆ ಇದು ನಿಮಗೇನಾ ಅಲ್ವಾ ಅನ್ನೋದಾದರೆ, ನಿಮಗೆ ಪರ್ಸನಲ್ ರೀಡಿಂಗ್ ತೊಗೋಬೇಕು ಅಂದರೆ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಖಂಡಿತ ನೋಡಿ ತೊಗೊಳ್ಳಿ. ಓಕೆನಾ? ಒಂದು ಡಿವೈನ್ ಗೈಡೆನ್ಸ್, ಏಂಜಲ್ ಗೈಡೆನ್ಸ್ ನೋಡ್ಬಿಡೋಣ. ಬಾಬಾ, the ocean ಏನಿದು ನೋಡೋಣ. The deep blue sea speaks to your soul, healing and soothing you. Even the act of imagining yourself dipping into its healing womb brings about desirable effects. Better yet, spend time physically near the ocean. Allow its power and beauty to wash away all cares and concerns. Okay, so ಅದು ಇಲ್ಲಿ ಅಷ್ಟೇ ಹೇಳ್ತಾ ಇರೋದು. ನೀವು ನಿಮ್ಗೇನು ಐಡಿಯಾ ಬಂದಿದೆ ಅದ್ರ ಬಗ್ಗೆ ಗ್ಯಾರಂಟಿ ಇದೆ, ಒಳ್ಳೇದು ಮಾಡಿಕೊಡ್ತಾರೆ, ಸೆಲೆಬ್ರೇಷನ್ ಇದೆ, ಎಲ್ಲ ಇದೆ. ಇವಾಗ ನೀವೇನು ಭಯದಲ್ಲಿದ್ದೀರಾ, ನೈನ್ ಆಫ್ ಸೋರ್ಡ್ಸ್, ಇದೆಲ್ಲ ನೀವು ಹೀಲ್ ಆಗಬೇಕು ಅಂತಂದರೆ ಓಷನ್ ಹತ್ರ ಹೋಗು ಅಂತಿದ್ದಾರೆ. ಅಂದರೆ ವಾಟರ್ ಥೆರಪಿ, ಓಕೆನಾ? ಸೊ ಸೈಲೆನ್ಸಲ್ಲಿ ಕೂತ್ಕೊಳ್ಳೋದು ಅಥವಾ ಹೀಲ್ ಮಾಡ್ಕೊಳ್ಬೇಕು. ನಿಮ್ಮ ಮನಸ್ಸಿನಿಂದ ನೀವು ನೆಗೆಟಿವಿಟಿ ಕಿತ್ತಾಕಿದ್ರೆ ಆಟೋಮ್ಯಾಟಿಕ್ಕಾಗಿ ಎಲ್ಲ ಚೇಂಜಸ್ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ನೆಗೆಟಿವಿಟಿ ಬಿಡಿ, ಓಕೆನಾ? ಧೈರ್ಯವಾಗಿರಿ, ಖಂಡಿತ ಖಂಡಿತ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಓಕೆ. ಸೊ ಇನ್ನೊಂದು ಕಾರ್ಡ್ ತೆಗೆದುಬಿಡ್ತೀನಿ. Baba, one more guidance please Baba. ಹಾಂ ಹಾಂ ಫರ್ಗಾಟನ್ ಆರ್ಕ್. ಓಕೆನಾ? ಅಂದರೆ take time to rest and recharge when needed. ನೋಡಿ, ಬೇರೆ ಬೇರೆ ಡೆಕ್ಕಿಂದ ತೆಗಿತಿದ್ದೀನಿ, ಅದೇ ಬರ್ತಾ ಇದೆ. ತುಂಬ ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಆಯಿತಾ? ಸಿಂಪಲಾಗಿ ಹೇಳ್ಬೇಕಂದ್ರೆ ತುಂಬ ಟೆನ್ಷನ್ ತೊಗೊಳೋದು ಬೇಡ. ಸದ್ಯದಲ್ಲೇ ಚೇಂಜಸ್ ಇದೆ ಲೈಫಲ್ಲಿ ನಿಮಗೆ. ನೀವು ಇಮ್ಯಾಜಿನೇ ಮಾಡಿರಲ್ಲ ಆ ಥರ ಚೇಂಜಸ್ ಮಾಡಿಕೊಡ್ತಾರೆ, ಸೆಲೆಬ್ರೇಟ್ ಮಾಡ್ತೀರಾ, ಎಲ್ಲರ ಜೊತೆ ಹೇಳ್ಕೊಂಡು ನಾನು ಈ ಥರ ಇದ್ನಾ ಅಂತ ಯೋಚನೆ ಮಾಡುವಂಥ ಟೈಮ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ದೇವರೇ ಹೇಳ್ತಾ ಇರುವಾಗ ನಂಬಬೇಕು ನೀವಷ್ಟೇ, ನಂಬಿ ರೆಸ್ಟ್ ರೆಸ್ಟ್ ತೊಗೊಳ್ಳಿ, ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ಮತ್ತೆ ಇಲ್ಲಿ ಅದೇ ಬಂದಿರೋದು, ಹೀಲಿಂಗ್ ಬೇಕು ಅಂತಂದರೆ ಹೀಲಿಂಗ್ ತೊಗೊಳ್ಳಿ, ಓಕೆನಾ? ಇನ್ನೊಂದು ಬಾಬಾ ಗೈಡೆನ್ಸ್, ಗೋಲ್ಡನ್ ಕಾರ್ಡ್ಸ್ ನೋಡ್ಬಿಡೋಣ. ಬಾಬಾ, Let go ಅಂತಿದ್ದಾರೆ. ಭಯ ಬಿಟ್ಟು ಬಿಡು, let go of fear, ಭಯನ ಬಿಟ್ಬಿಡು. ನಿಮ್ಗೇನು ಥಾಟ್ ಬಂದಿದೆ ಅದನ್ನು ಮುಂದುವರ್ಸು, ಯಾರಿಗೂ ಹೇಳಕ್ಕೆ ಹೋಗಬೇಡ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಒಳ್ಳೇದು ಮಾಡಿಕೊಡ್ತಾರೆ, ಓಕೆನಾ? What else Baba? Okay, ಇದೇನೆಂದರೆ all actions results from thought. So ನಮ್ಮ ಆ್ಯಕ್ಷನ್ಸ್ ಏನಿರುತ್ತೆ ಎಲ್ಲ ರಿಸಲ್ಟ್ಸ್ ಫ್ರಮ್ ಥಾಟ್ಸ್ ಅಂತ. ಯೋಚನೆ ನಾವು ಏನು ಮಾಡ್ತೀವಿ ಅಲ್ಲಿ ಕೆಲಸ ಹೋಗುತ್ತೆ. ನಾವು ನೆಗೆಟಿವ್ ಯೋಚನೆ ಮಾಡ್ತಾ ಇದ್ರೆ ನೆಗೆಟಿವ್ ತುಂಬ್ಕೋತಾ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅದೇ ಕಾರ್ಡ್ ಬರ್ತಿದೆ ನೋಡಿ, ಅದೇ ಥರ meaning. So it is thoughts that matter. ಭಯ ಪಟ್ಕೋಬೇಡಿ, ಥಾಟ್ಸ್ that matter. ನೀವು ಸುಮ್ಮನೆ ಯೋಚನೆ ಮಾಡ್ಕೊಂಡು ಭಯ ಪಟ್ಕೋತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಬಾಬಾ ಕಾರ್ಡ್ ಇದು, ಆಯಿತಾ, ಗೋಲ್ಡನ್ ಕಾರ್ಡು. ಸೊ ಬಾಬಾ ಏನು ಹೇಳ್ತಾ ಇದ್ದಾರೆ, ನೀವು ಧೈರ್ಯವಾಗಿರಿ, ನಿಮ್ದು ಏನೇ ಸಿಚುಯೇಷನ್ ಪರಿಸ್ಥಿತಿ ಇದ್ದರೂ, ಈ ಥರ ಭಯ ಆಗೋ ಥರ ಪರಿಸ್ಥಿತಿ, ದುಡ್ಡಿನ ವಿಷಯದಲ್ಲಿರ್ಬೋದು, ಏನೇ ಇರ್ಬೋದು, ನಿಮ್ಮ ನಿಮ್ಮ ಲೈಫಲ್ಲಿ ನಿಮ್ಗೆ ಏನು ನಡೀತಿದೆ ನಿಮಗೆ ಗೊತ್ತಿರುತ್ತೆ. ಸೊ ಅದೆಲ್ಲ ಒಳ್ಳೇದಾಗುತ್ತೆ, ಚೇಂಜಸ್ ಬರ್ತಾ ಇದೆ, ಸದ್ಯದಲ್ಲೇ ಮುಂದಕ್ಕೆ ಕಾಣಿಸ್ತಿಲ್ಲ ನಿಮಗೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಗೊತ್ತಿಲ್ಲ, ದೇವ್ರು ಹೇಳ್ತಾ ಇದ್ದಾರೆ ಬರ್ತಾ ಇದೆ. ಸೆಲೆಬ್ರೇಟ್ ಮಾಡ್ತೀರಾ, ನಾಲ್ಕಾರು ಜೊತೆ ಜನದ ಜೊತೆ ನೀವು ಹೇಳ್ತೀರಾ, ನಾನು ನಾನೇನಾ ಇದು ಇದ್ದಿದ್ದು, ನೀವು ನೋಡು ನಿನ್ನೆ ತನಕ ಹೀಗಿದ್ದೆ, ಇವತ್ತು ನೋಡು ಈ ಥರ ಇದ್ದೀನಿ ಅನ್ನೋ ಥರ ಒಂದು ಡೇ ಬರುತ್ತೆ ನಿಮಗೆ ಅಂತ ಹೇಳ್ತಿದ್ದಾರೆ. ಸೊ ಪೇಷನ್ಸ್ ಇರಲಿ, ಜಸ್ಟಿಸ್ ನಿಮ್ಮ ಕಡೆಗಾಗಿದೆ, ಆಯಿತಾ? ಸದ್ಯದಲ್ಲೇ ಆಗುತ್ತೆ, ದೂರ ಇಲ್ಲ ಟೈಮು, ಖಂಡಿತ ಧೈರ್ಯವಾಗಿರಿ, ಸದ್ಯದಲ್ಲೇ ಚೇಂಜಸ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಸ್, let go ಮಾಡಿ, ಭಯಾನ let go ಮಾಡಿ, ಓಕೆನಾ? ಖಂಡಿತ ಒಳ್ಳೆಯದಾಗತ್ತೆ ನೋಡಿ. ಹ್ಞೂ ಓಕೆ, ಇಷ್ಟ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂತಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಓಕೆ, ಮತ್ತೆ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ. Thank you.